ಕಲರ್ ಮಾಫಿಯಾ ವಿರುದ್ಧ ಕವರ್ ಸ್ಟೋರಿ ತಂಡ ಸಮರ ಸಾರಿದೆ. ಇದು ಕವರ್ ಸ್ಟೋರಿಯ ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ಗದಗ ಮಾರ್ಕೆಟ್ನಲ್ಲಿ ಕವರ್ ಸ್ಟೋರಿ ವರದಿ ಸಂಚಲನ ಮೂಡಿಸಿದೆ. ಇದು ಕವರ್ ಸ್ಟೋರಿಯ ಮತ್ತೊಂದು ಬಿಗ್ ಇಂಪ್ಯಾಕ್ಟ್. ಗದಗ ಮಾರ್ಕೆಟ್ನಲ್ಲಿ ಕವರ್ ಸ್ಟೋರಿಯ ವರದಿ ಈಗ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ವರದಿ ಪ್ರಸಾರ ಆಗ್ತಾ ಇದ್ದಂತೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಖಾರದ ಪುಡಿ ಮಿಕ್ಸಿಂಗ್ ಅಡ್ಡೆ ಹಾಗೆ ಅಂಗಡಿ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿ ಲೈಸೆನ್ಸ್ ಇಲ್ಲದೆ ಖಾರದ ಪುಡಿಯನ್ನ ಮಾರ್ತಾ ಇದ್ದಂತ ದಂಧೆಕೋರರಿಗೆ ಪಾಠ ಕಲಿಸ್ತಾ ಇದ್ದಾರೆ. ದಾಳಿ ವೇಳೆ ನಿಷೇಧಿತ ಆಯಿಲ್ ಕಲರ್ ಪ್ಯಾಕೆಟ್ ಸಹ ಪತ್ತೆಯಾಗಿದೆ. ಯೋಗ್ಯವಲ್ಲದಂತಹ ಖಾರದ ಪುಡಿಯನ್ನ ರೆಡಿ ಮಾಡುವಂತಹ ದಂಧೆಕೋರರಾಗಿದ್ರು ಇವರು. ಈ ಬಗ್ಗೆ ಕವರ್ ಸ್ಟೋರಿ ತಂಡ ವರದಿಯನ್ನ ಪ್ರಸಾರ ಮಾಡ್ತು. ವರದಿ ಪ್ರಸಾರ ಆಗ್ತಾ ಇದ್ದಂತೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ದಾಳಿ ವೇಳೆ ನಿಷೇಧಿತ ಆಯಿಲ್ ಕಲರ್ ಪ್ಯಾಕೆಟ್ ಸಹ ಪತ್ತೆಯಾಗಿದೆ.
ಹೆರಿಗೆ ಆಸ್ಪತ್ರೆ ಆವರಣ.
ಕವರ್ ಸ್ಟೋರಿಯ ಸುದ್ದಿ ಸಂಚಲನ ಸೃಷ್ಟಿಸಿದೆ. ಈಗ ಗದಗ ನಗರದ ಅನೇಕ ಈ ಖಾರದ ಅಡ್ಡೆಗಳ ಮೇಲೆ ಫುಡ್ ಅಧಿಕಾರಿಗಳು ರೇಡನ್ನು ನಡೆಸಿರ್ತಕ್ಕಂಥದ್ದು ಈಗ ತಾವು ಗಮನಿಸ್ತಾ ಇದ್ದೀರಿ. ಈ ರೀತಿ ನಾವು ಹಿಂದೆ ಈ ಕವರ್ ಸ್ಟೋರಿ ಪ್ರಸಾರ ಮಾಡದ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಯಾವ ರೀತಿ ಮಿಕ್ಸಿಂಗ್ ಮಾಡ್ತಾರೆ ಅನ್ನೋ ಪ್ರಾತ್ಯಕ್ಷಿಕೆಯನ್ನ ತೋರಿಸಿದ್ವಿ. ಈ ಖಾರದ ಪುಡಿ ಅಂದ್ರೆ ಈ ದನಾನು ತಿನ್ಲಿಕ್ಕೆ ಇದನ್ನ ಸಾಧ್ಯ ಇಲ್ಲ ಅನ್ಸುತ್ತೆ ಅಂಥದ ಅಂತಹ ಖಾರದ ಪುಡಿಯನ್ನ ಈ ಕಲರ್ ಈ ರೀತಿಯ ಕಲರನ್ನ ಮಿಕ್ಸ್ ಮಾಡಿ ಅಡ್ಡೆಯಲ್ಲಿ ಈ ರೀತಿ ಇರಬಾರ್ದು, ಈ ಕಲರ್ ಬ್ಯಾನ್ ಇದೆ, ಈ ಕಲರನ್ನ ಬಳಸಿ ಈ ರೀತಿಯ ಖಾರದ ಪುಡಿಗೆ ಮಿಕ್ಸ್ ಮಾಡಿ ಹೀಗೆ ಕಲರನ್ನ ಜನರಿಗೆ ಬಿಡಿಗಾಸಿನಲ್ಲಿ ಒಂದು ರೀತಿಯ ಸಾವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಈ ರೀತಿ ಕಲರನ್ನ ಮಿಕ್ಸ್ ಮಾಡ್ತಾರೆ, ಅದಾದ ಬಳಿಕ ಈ ರೀತಿ ಆಗುತ್ತೆ. ಇನ್ನೂ ಇದನ್ನ ಹೆಚ್ಚಿನ ಪ್ರಮಾಣದಲ್ಲಿ ಎಣ್ಣೆ ಮತ್ತು ಕಲರ್ನ ಮಿಕ್ಸ್ ಮಾಡಿ ಇದು ಇದಕ್ಕೂ ತೆಳುವಾದಂತಹ ಪೌಡರ್ ರೆಡಿ ಆಗುತ್ತೆ. ಅದು ಪ್ಯಾಕ್ ಈ ರೀತಿ ಪ್ಯಾಕನ್ನು ಮಾಡಿ ಇಲ್ಲಿ ಮಾರಾಟ ಮಾಡುವಂತಹ ಜಾಲವನ್ನ ಇಲ್ಲಿ ಕವರ್ ಸ್ಟೋರಿ ಬೆನ್ನತ್ತಿರ್ತಕ್ಕಂಥದ್ದು. ಫುಡ್ ಅಧಿಕಾರಿಗಳು ಕೂಡ ಇಲ್ಲಿ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಯಾವ ರೀತಿ ಈ ಈ ಕೆಲಸಗಳು ನಡೆಯುತ್ತೆ ಅನ್ನೋ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ನೀವ ಮಾಲೀಕರಲ್ಲ ಸರ್, ಈಗ ಈ ರೀತಿ ಇದನ್ನ ಮಾರ್ತಿರಲ್ಲ ನೀವು, ನೀವು ಮನಸ್ಸು ಬರದತ್ತ ಇಂಥವು ಮಾರಕ್ಕೆ?
ಅಲ್ರಿ, ಇದು ಖಾರಪುಡಿ ಬೆಳಗಾವಿ ಮೆಣಸಿನ್ಕಾಯಿ ಇದು.
ಇದೆಲ್ಲ ತುಂಬ ಸಮೇತ ಮಾರ್ತೀರಾ ನೀವು?
ಹಾಂ ಹೌದು, ತುಂಬ ಸಮೇತ ಹೋಗುತ್ತೆ ರೀ.
ತುಂಬ ಸಮೇತ ಮಾರ್ತೀರಾ?
ಹಾಂ ಮಾಡ್ತೀವಿ.
ನೀವು ಮನ್ಯಾಗ ಬಳಸ್ತೀರ ತುಂಬ? ನೀವು ಮನಸ್ಸು ಬರದತ್ತ ಇಂಥವು ಮಾರಕ್ಕೆ?
ಅಲ್ರಿ, ಇದು ಖಾರಪುಡಿ ಬೆಳಗಾವಿ ಮೆಣಸಿನ್ಕಾಯಿ ಇದು.
ಇದೆಲ್ಲ ತುಂಬ ಸಮೇತ ಮಾರ್ತೀರಾ ನೀವು?
ಹಾಂ ಹೌದು, ತುಂಬ ಸಮೇತ ಹೋಗುತ್ತೆ ರೀ.
ತುಂಬ ಸಮೇತ ಮಾರ್ತೀರಾ?
ಹಾಂ ಮಾಡ್ತೀವಿ.
ನೀವು ಮನ್ಯಾಗ ಬಳಸ್ತೀರ ತುಂಬ ಸಮೇತ?
ಹಂಗಲ್ಲ ಸರ್, ಇದು ಕಮ್ಮಿ ರೇಟಿಂದ ಹೋಗುತ್ತಲ್ಲ.
ಅಲ್ರಿ, ಕಮ್ಮಿ ರೇಟಿಗೆ ನಿಮ್ಮ ಮನ್ಯಾಗ್ನವ್ರಿಗೆ ತಿನ್ನಿಸ್ತೀರಾ, ನಿಮ್ಮ ಮಕ್ಳಿಗೆ ತಿನ್ನಿಸ್ತೀರಾ ಇಂಥವನ್ನ?
ಎಲ್ಲ ಎಗ್ರೆ ಶಾಪ್ಗೆ.
ಹಾಂ, ನಿಮ್ಮ ಮಕ್ಳಿಗೆ ತಿನ್ನಿಸ್ತೀರಾ ಇಂಥವನ್ನ?
ಹ್ಞೂ ಹಂಗಲ್ಲ ಸರ್, ಇದು ಬೆಳಗಾವಿ ಮೆಣಸಿನ್ಕಾಯಿ ಇದೆ ಇದು.
ಹಾಂ, ಬೆಳಗಾವಿ ಮೆಣಸಿನ್ಕಾಯಿನ ರೀ ನಿಮ್ಮ ಮಕ್ಳಿಗೆ ತಿನ್ನಿಸ್ತೀರಾ ಇಂಥವನ್ನ?
ಇದು ಹಂಗೆ ಅಲ್ಲ, ಹಂಗಲ್ಲ ರೀ ತಿನ್ನ ಅಲ್ಲ, ಲ್ಯಾಬ್ ಲ್ಯಾಬ್ ರಿಪೋರ್ಟ್ ನಾವು ಟೇಸ್ಟ್ ಮಾಡಿ ಕಳಿಸ್ತೀವಿ ಸರ್.
ನಿಮ್ಮ ಮನ್ಯಾಗ್ನವ್ರಿಗೆ ತಿನ್ನಿಸ್ತೀರಾ? ಈಗ ಈ ರೀತಿ ಕಲರ್ ಸಿಕ್ಕವು ನಿಮ್ಮ ಇದ್ರೊಳಗೆ, ಈ ರೀತಿ ಕಲರ್ ಅದಾವ, ಈ ಕಲರ್ ಅದಾವ ಇಂಥವ, ಈ ಕಲರ್ ಮಿಕ್ಸ್ ಮಾಡ್ತೀರ ಅವಕ್ಕೆ?
ಯಾವ್ದು ರೀ? ಹಾಂ ಹಾಂ ಏ ಇಲ್ಲ, ಕಲರ್ ಮಿಕ್ಸ್ ಮಾಡಂಗಿಲ್ಲ ರೀ ಒಟ್ಟೆ.
ಯಾರು ಮತ್ತೆ ಈ ಕಲರ್ ಈ ಕಲರ್ ಪ್ಯಾಕೆಟ್ ಹೆಂಗ್ ಅದಾವ ನಿಮ್ಮ ಅಂಗಡಿ ಒಳಗೆ?
ಕಲರ್ ಮಿಕ್ಸ್ ಒಟ್ಟ ಮಾಡಂಗಿಲ್ಲ. ಯಾವುದು ಯಾವುದು ಇದು ಇದು ಇಲ್ಲಿ ನೋಡ್ರಿ ಸರ, ನೈಸ್ ಮಾಡ್ತೀವಿ.
ಈ ಕಲರ್ ಪ್ಯಾಕೆಟ್ ಎಲ್ಲ ಹೆಂಗ್ ಅದಾವ
ಇನ್ನೊಂದ್ಸಲ ಮಿಷಿನ್ಗೆ ಹೋಗುತ್ತೆ, ಜಿನ್ಗಾಗತ್ತೆ ರೀ.
ಅಲ್ರಿ?
ಜಿನ್ಗಾಗಿದ ಮ್ಯಾಗ ಐಲ್ ಹಾಕ್ತೀವಿ ಅದಕ್ಕೆ.
ಈ ರೀತಿ ಇದು ನೋಡ್ರಿ, ಕಸ ಇದ್ದಂಗೆ ಐತ್ರಿ ಇದು. ಹಾ, ಇಂಥ ಕಸ ತಿನ್ನಿಸ್ತೀರಾ ನೀವು?
ಹಂಗಲ್ಲ ಸರ್, ಇದು ಹಂಗಲ್ರಿ, ನೈಸ್ ಆಗಿಂದ ಅಲ್ಲ, ಇದು ಬಿಳ್ಗಾಯಿ ಮೆಣಸಿನ್ಕಾಯಿ ಪೌಡ್ರ್ ರೀ.
ಇಂಥ ಕಸ ತಿನ್ನಿಸ್ತೀರಾ ಜನಕ್ಕೆ?
ಇನ್ನೂ ನೈಸ್ ಆಗಿಲ್ಲ ಇದು ಸರ್, ಮಾಲ್ ಫಿನಿಶಿಂಗ್ ಆಗಿಲ್ಲ ಇನ್ನೂ.
ಅಲ್ರಿ, ಅಲ್ಲ ಫಿನಿಶಿಂಗ್ ಅಂದ್ರೆ ಇಂಥ ಕಸಾನ ನೈಸ್ ಮಾಡಿ ತಿನ್ನಿಸ್ಬಿಡ್ತೀರಾ?
ಹಂಗಲ್ಲ ಸರ್, ಹಂಗಲ್ರಿ, ಇನ್ನೂ ಫಿನಿಶಿಂಗ್ ಆಗಿಲ್ರಿ ಸರ್.
ಹಾ
ನೈಸ್ ಆತಂದ್ರೆ ಏನಾಗತ್ತೆ ರೀ, ನೈಸ್ ಮಾಡಿಂದ ಐಲ್ ಹಾಕ್ತೀವಿ ನಾವು, ಟೂ ಪರ್ಸೆಂಟ್ ಐಲ್ ಹಾಕಿಂದ ಹಿಂಗೆ ನೈಸ್ ಆಗುತ್ತೆ ಮಾಲ್. ಈಗ ನಿಮ್ ಕಣ್ಣು ಎದುರಿಗೆ ತೋರಿಸ್ತೀನಿ, ನೈಸ್ ಹಾಕಿದ್ರೆ ಹೆಂಗೆ ಬರ್ತೈತಿ ಮಾಲ್ ಅನ್ನೋದು ನಿಮ್ಗೆ ತೋರಿಸ್ತೀನಿ.
ಯಾವ ಲ್ಯಾಬ್ರೇಟ್ರಿ ಕಳಿಸ್ತೀರಾ?
ಅಲ್ರಿ, ಇವನ್ನೆಲ್ಲ ಇವನ್ನೆಲ್ಲ
ಇಲ್ಲಿ ಹುಬ್ಳಿ ಸರ,
ಯಾವ ಲ್ಯಾಬ್ ಅದು?
ಹುಬ್ಳಿದು ನಮ್ದು ಐತಿ
ರಿಪೋರ್ಟ್ ಕೊಡ್ರಿ, ಎಷ್ಟು ಕಳಿಸಿರಿ ಸ್ಯಾಂಪಲ್ ಎಲ್ಲ ರಿಪೋರ್ಟ್ ಕೊಡ್ರಿ.
ಲ್ಯಾಬ್ ಎಲ್ಲ ಅದಾವ ನಿಮ್ಮ? ನಿಮ್ದು ಲೈಸೆನ್ಸ್ ಎಲ್ಲ ಐತಿ? ನಿಮ್ದು ಲೈಸೆನ್ಸ್ ಎಲ್ಲ ಐತಿ?
ಐತ್ರಿ, ಫುಡ್ ಲೈಸೆನ್ಸ್
ನಿಮ್ದು ಲೈಸೆನ್ಸ್ ಎಲ್ಲಿ?
ತೋರಿಸ್ರಿ ನಿಮ್ಮ ಲೈಸೆನ್ಸ್.
ಐತ್ರಿ, ಕೊಡ್ತೀವಿ ಸರ್, ಕೊಡ್ತೀನಿ.
ಯಾವ್ಯಾವ ಲ್ಯಾಬ್ ರಿಪೋರ್ಟ್ಸ್ ಅದಾವ ಕೊಡ್ರಿ.
ನೋಡ್ರಿ ವೀಕ್ಷಕರೇ, ಇದು ಇಲ್ಲಿಯ ಪರಿಸ್ಥಿತಿ. ಅಂದ್ರೆ ಲ್ಯಾಬ್ ರಿಪೋರ್ಟ್ ಇಲ್ಲ, ಆಮೇಲೆ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಕೂಡ ಇವ್ರ ಬಳಿ ಇಲ್ಲ. ಆದ್ರೂ ಕೂಡ ಈ ರೀತಿಯ ಎಗ್ಗಿಲ್ಲದ ವ್ಯಾಪಾರ ನಡೆಯುತ್ತೆ. ನೋಡ್ಲಿಕ್ಕೆ ಆ ಇಷ್ಟು ಹಾಳಾಗಿರ್ತಕ್ಕಂತಹ ಖಾರದ ಪುಡಿಯನ್ನ ಇದ್ರ ಇದನ್ನ ನೈಸ್ ಮಾಡ್ತಾರೆ ಅಂತ ಹೇಳಿ ಮಾಲೀಕರು ಹೇಳ್ತಾರೆ. ಇದನ್ನ ನೈಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಕಲರ್ ಬೇಕಾಬಿಟ್ಟಿ ಕ್ಯಾನ್ಸರ್ ಕಾರಕ ಏನು ಅಂಶ ಇರ್ತಕ್ಕಂತಹ ಆ ಒಂದು ಕಲರ್ ಅನ್ನ ಮಿಕ್ಸ್ ಮಾಡಿ ಮಾರುವಂತಹ ಕೆಲಸಗಳನ್ನ ಮಾಡ್ತಾ ಇದೆ. ಇನ್ನೂ ಕೂಡ ಇದಷ್ಟೇ ಅಲ್ಲ, ಇನ್ನೂ ಅನೇಕ ಆ, ಈ ಅಡ್ಡೆ ಈ ರೀತಿಯ ಅಡ್ಡೆಗಳಿಗೆ ಆ ಕವರ್ ಸ್ಟೋರಿ ತಂಡ ವಿಸಿಟ್ ಮಾಡಲಿದೆ. ಈ ಕಲರ್ ದಂಧೆಯ ಬಣ್ಣವನ್ನ ಬಯಲು ಮಾಡಲಿದೆ. ಗದಗದಿಂದ.